ಬಿಜೆಪಿಯವರು ಕೆಲಸ ಮಾಡಲ್ಲ, ಬೊಂಬಡಿ ಜಾಸ್ತಿ. ಮಿಷಿನ್ 150 ಏನಾಯ್ತು? ಮಿಷಿನ್ ಮುಗೀತು. ನಾನ್ ನೋಡ್ತೇನೆ ಅಂತ ನಾನು ಹೇಳ್ದೆ ಮುಂಡೆದೆ, ಈ ಟಗರು ಭಾರಿ ಗಟ್ಟಿಯಾಗಿರೋ ಟಗರು. ಬಳ್ಳಾರಿ ರೆಡ್ಡಿಗಳಿಗೆ ಗುದ್ದಿರೋದು ಇನ್ನೂ ನೋವು ಹೋಗಿಲ್ಲ ಅದಕ್ಕೆ. ಜಾತಿ ಮಾಡಕ್ ಹೋಗ್ಬೇಡಿ ನೀವು. ಶೇಖ್ ಸಾಬ್ರು, ಸೈಯದ್ ಸಾಬ್ರು, ಪಠಾನ್ ಸಾಬ್ರು, ಸಾಬ್ರಲ್ಲೇ 4 ಪಂಗಡ ಮಾಡಿ ಹೋದ್ರೆ ನಾನು ಅಲ್ಲಿ ಸಲ್ಲುವರು ಇಲ್ಲಿ ಸಲ್ಲುವರಯ್ಯ, ಅಲ್ಲಿ ಸಲ್ಲದವರು ಇಲ್ಲಿ ಸಲ್ಲರಯ್ಯ. ಈ ಸುಂದರ ವಿಜಯೋತ್ಸವದ ಸಮಾರಂಭ ಅನ್ನೋಕ್ಕಿಂತ ಬದಲು ಜವಾಬ್ದಾರಿಯೋತ್ಸವದ ಸಮಾರಂಭ ಅಂತ ಹೇಳಕ್ ಇಚ್ಛೆ ಪಡ್ತೇನೆ ನಾನು. ಇವತ್ತು ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಏನು ಈ 4 ವರ್ಷದಲ್ಲಿ ಮಾಡದಂತ ಕೆಲಸ, ಆ ಕೆಲಸ ಜನರಿಗೆ ಮುಟ್ಸಿದ್ರೆ ಏನ್ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಈ ಚುನಾವಣೆ ಒಂದು ಉದಾಹರಣೆ. ನಮ್ಮಲ್ಲಿ ಕೆಲಸ ಮಾಡ್ತೀವಿ, ಮಾತಾಡಲ್ಲ. ಬಿಜೆಪಿಯವರು ಕೆಲಸ ಮಾಡಲ್ಲ, ಬೊಂಬಡಿ ಜಾಸ್ತಿ. ಮಿಷಿನ್ 150 ಏನಾಯ್ತು? ಮಿಷಿನ್ ಮುಗೀತು. ಈ ಎರಡು ಕ್ಷೇತ್ರಗಳು ಭಾರಿ ಮಹತ್ವ ಆದಂತ, ಜಾತಿ ಆಧಾರದ ಮೇಲೂ ಕೂಡ ಮತ್ತು ನಾವು ಮಾಡಿದಂತ ಕೆಲಸದ ಆಧಾರದ ಮೇಲೂ ಕೂಡ. ಇಲ್ಲಿ ಏನ್ ರಿಸಲ್ಟ್ ಬರುತ್ತೆ ಇದು ರಾಜ್ಯದ ಮೇಲೆ ಪರಿಣಾಮ ಆಗತ್ತೆ. ಅದು ಯಡಿಯೂರಪ್ಪನವರಿಗೂ ಗೊತ್ತು. ಯಾವತ್ತೂ ಕೂಡ ನಾನು ಸುಮಾರು 40 ವರ್ಷದಿಂದ ರಾಜಕಾರಣದಲ್ಲಿದ್ದೇನೆ. ನಾನು ಬಂದ ಮೇಲೆ ಯಡಿಯೂರಪ್ಪನವರು ಬಂದಿದ್ದು. ನಾವೆಲ್ಲ ನಿಜಲಿಂಗಪ್ಪ, ವೀರೇಂದ್ರ ಪಾಟೀಲ್, MC Basappa, Rajashekhar Murthy, Gundlupet Shivarudrappa, ಹಳೆ ಭೂ ಕೈಲಾಸ ನಮ್ದು ಹೊಸ ಪ್ರಿಂಟ್ ಹಾಕಿದೆ. ಅವ್ರು ಭಾರಿ ಪ್ರಯತ್ನ ಪಟ್ರು. ಯಾಕಂದ್ರೆ ಇಡೀ ಹಳೆ ಮೈಸೂರಿನಲ್ಲಿ ಇಷ್ಟು ಲಿಂಗಾಯತರ ಮತ ಇರ್ತಕ್ಕಂಥ ಅಸೆಂಬ್ಲಿ ಕ್ಷೇತ್ರ ಬೇರೆ ಇಲ್ಲ ಹಳೆ ಮೈಸೂರು ಭಾಗದಾಗ. ಅವ್ರೊಂದು ತಿಳ್ಕೊಂಡ್ರು, ಸಿದ್ದರಾಮಯ್ಯನ ಮೇಲೆ ವೀರಶೈವರಿಗೆ ವಿಶ್ವಾಸ ಬರಲ್ಲ, ನಾನ್ ನೋಡ್ತೇನೆ ಅಂತ ನಾನು ಹೇಳ್ದೆ ಮುಂಡೆದೆ, ಈ ಟಗರು ಭಾರಿ ಗಟ್ಟಿಯಾಗಿರೋ ಟಗರು.
ಬಳ್ಳಾರಿ ರೆಡ್ಡಿಗಳಿಗೆ ಗುದ್ದಿರೋದು ಇನ್ನೂ ನೋವು ಹೋಗಿಲ್ಲ. ಅದಕ್ಕೆ ಜಾತಿ ಮಾಡಕ್ ಹೋಗ್ಬೇಡಿ ನೀವು. ನನಗ್ ಭಾರಿ ನೋವಾಯ್ತು. ಶೆಟ್ರು ಲಿಂಗಾಯತರು, ಗೌಡ್ರು ಲಿಂಗಾಯತರು. ಈಗ ನಾನು ಬಂದು ಒಬ್ಬ ಸಾಬ್ರ ಮುಖಂಡ ಆಗಿ ಶೇಖ್ ಸಾಬ್ರು, ಸೈಯದ್ ಸಾಬ್ರು, ಪಠಾನ್ ಸಾಬ್ರು, ಸಾಬ್ರಲ್ಲೇ 4 ಪಂಗಡ ಮಾಡಿ ಹೋದ್ರೆ ನಾನು ರಾಜಕಾರಣಿ ಕೆಲಸ ಸಮಾಜ ಒಡಿತಕ್ಕಂಥದ್ದಲ್ಲ, ಸಮಾಜವನ್ನ ಕಟ್ತಕ್ಕಂಥದ್ದು ರಾಜಕಾರಣಿಗಳ ಕೆಲಸ. ಇವತ್ತು ತಾವೇನೊಂದು ಮಹತ್ವದಂತ ಉಪಕಾರವನ್ನು ಮಾಡಿದಿರಿ ಎಲ್ಲ ಸಮಾಜದ ಜನ, ವೀರಶೈವರು. ಇವತ್ತು ನಾನು 7ನೇ ತಾರೀಕಿಂದ ನಾನು ಹೇಳ್ತಾ ಇದ್ದೆ, 7ನೇ ತಾರೀಕಿಗೆ ಹೇಳ್ದೆ ನಾನು, ಎರಡೂ ಕ್ಯಾಂಡಿಡೇಟ್ ಗೆಲ್ತವೆ, ಅನುಮಾನ ಬೇಡ. ಗುರುವಾಣಿ ಆಗಿತ್ತು ಆವಾಗಲೇ. ಈ ಮಹಾಭಾರತದಲ್ಲಿ ಜಯ ವಿಜಯರಿಗೆ ಏನ್ ಶಕ್ತಿ ಇತ್ತು ಆ ಶಕ್ತಿ ದೇವ್ರು ನನಗೆ ಕೊಟ್ಟಿದ್ದಾನೆ. ಕಾಲಿಟ್ಟಾಗ ಹೇಳ್ದೆ ಇಲ್ಲ, ಎರಡೂ ಕಡೆ ಗೆಲ್ತೀವಿ. ನಂಜನಗೂಡಲ್ಲೂ ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡೋದಿದೆ, ಮಾತಾಡ್ತೀನಿ ನಾನು. ಇಲ್ಲಿ ಆ ಯಾವ ಪ್ರಚಾರ ಇವತ್ತು ಯಡಿಯೂರಪ್ಪನವ್ರದ್ದು ನಡೀಲಿಲ್ಲ. ನನಗೆ ಭಾರಿ ನೋವಾಗಿತ್ತು. ಆ MP Pratap Simha ಮಾತಾಡಿದ್ದು, ಸಂಸ್ಕೃತಿ ಇರ್ತಕ್ಕಂಥವರು ಕೂಡು. ಇವತ್ತು ನಾನು ಸಂತೋಷ ಎಷ್ಟಿದೆಯೋ ಅಷ್ಟೇ ನೋವಿದೆ. ಯಾಕಂದ್ರೆ ಒಳ್ಳೆ ಒಂದು ಸ್ನೇಹಿತನನ್ನು ನಾವು ಕಳ್ಕೊಂಡ್ವಿ, ಮಹಾದೇವ ಪ್ರಸಾದನ್ನ. ಜಗತ್ತಿನಲ್ಲಿ ಒಂದ್ ತಿಳ್ಕೊಳ್ಳಿ, ನಮ್ಮ ಮೇಷ್ಟ್ರು ಹೇಳೋರು, ಭಾರಿ ಅದೃಷ್ಟವಂತರಿಗೆ 2 ಜನ ಸಿಗ್ತಾರೆ. ಯಾರಿಗೆ ಒಳ್ಳೆ ಸ್ನೇಹಿತ, ಒಳ್ಳೆ ಹೆಂಡತಿ ಸಿಗ್ತಾರೋ ಅವನು ಜಗತ್ತಲ್ಲಿ ಭಾರಿ ಅದೃಷ್ಟವಂತ ಅಂತ. ಇವತ್ತು ಶ್ರೀಮಾನ್ ಶ್ರೀನಿವಾಸ್ ಪ್ರಸಾದ್, ಶ್ರೀಮಾನ್ ಮಹಾದೇವ್ ಪ್ರಸಾದ್ ರವರು ಒಳ್ಳೆ ಸ್ನೇಹಿತರ ಸಮೂಹವನ್ನ ಇವತ್ತು ಪಡ್ಕೊಂಡ್ರು. ಎಲ್ಲ ಮಂತ್ರಿಗಳು, ಒಬ್ಬ ಕ್ಯಾಬಿನೆಟ್ ಮಂತ್ರಿ ಕೂತು ಒಂದೊಂದು ಪಂಚಾಯಿತಿಯಲ್ಲೂ ಕೂಡ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನ ಇದು ಇಡೀ ರಾಜ್ಯದಲ್ಲಿ ಆದರೆ ಕಾಂಗ್ರೆಸ್ ಪಕ್ಷ 150 ಅಲ್ಲ 190ಕ್ಕೆ ಹೋಗತ್ತೆ. MB ಪಾಟೀಲ್ರೇ, ವಿಶ್ವಾಸವಾಗಿ ಇಟ್ಕೊಳ್ಳಿ. ಯಾವತ್ತುವ ಹೆಜ್ಜೆ ಇಟ್ಟ ಮೇಲೆ ಏನಿದೆ ಅಂತ ಹೇಳಿದ್ರೆ, ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ, ಚಾಮರಾಜನಗರಕ್ಕೆ ಹೋದ್ರೆ ಮುಖ್ಯಮಂತ್ರಿ ಪದವಿ ಹೋಗತ್ತೆ. ಈ ಭೂಪತಿ ಸುಮಾರು 6 ಸಲ ಹೋದ್ರು ಚಾಮರಾಜನಗರಕ್ಕೆ. ಏನಾಯ್ತು?
ಕೆಚ್ಕೋತು. ಅದಕ್ಕೆ ಹೇಳೋದು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ ಕಾಲೇ ಕಂಬ ದೇಹವೇ ದೇಗುಲ, ಸಿರಿಮ ಹೊನ್ನಿನ ಕಲಸ ಕೂಡಲ ಸಂಗಮ ದೇವ ಅಂತ. ಇವತ್ತು ನೀವು ಗೀತಕ್ಕನವರಿಗೆ ಇಷ್ಟೇ, ನಾನು ನಿಮಗೆ ನೋವಿದೆ, ಈ ನೋವನ್ನು ನೀವು ಮನಸ್ಸಿನಾಗ ಇಟ್ಕೊಂಡು ಎಲ್ಲ ಸಮಾಜವನ್ನ ತಮ್ಮ ತೆಕ್ಕೆಗೆ ತಗೊಂಡು ಇವತ್ತಿಂದ ನೀವು ಮಹಾದೇವ ಪ್ರಸಾದ್ ರವರ ಧರ್ಮಪತ್ನಿ ಮಾತ್ರ ಅಲ್ಲ, ಗುಂಡ್ಲುಪೇಟೆಯ ತಾಯಿಯಾಗಿ ಇವತ್ತು ನೀವು ಈ ಮತದಾರರಿಗೆ ಕಾಣ್ತಕ್ಕಂಥ ಕೆಲಸವನ್ನ ಆ ಭಾಗದಲ್ಲಿ ನೀವು ಮಾಡಬೇಕು ಅನ್ನಕ್ಕಂಥ ಮಾತನ್ನು ಇವತ್ತು ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೇನೆ. ಆ ತಾಯಿಯಲ್ಲಿ ಕ್ಷಮತೆ ಇದೆ. ಒಂದು ವರ್ಷ ಟ್ರೈನಿಂಗ್ ಆಯ್ತು ಅಂತ ಹೇಳಿದ್ರೆ ಆಗ್ಬಿಡತ್ತೆ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಈ ರಾಜಕಾರಣ ಇದೆಯಲ್ಲ, ತಿರುಗಾಡೋದು ಗಿರುಗಾಡೋದು ಶುರು ಮಾಡ್ತು ಅಂತಂತ ಹೇಳಿದ್ರೆ ಇವತ್ತು ಒಂದು ವರ್ಷದಲ್ಲಿ ಅವ್ರು ರೆಡಿ ಆಗ್ತಾರೆ. ಆದ್ರೆ ಇವತ್ತಿನ್ನೇ ನೀವು ಜನ ಈ ಒಗ್ಗಟ್ಟನ್ನು ತೋರಿಸಿದಿರಿ. ಅವರು ಗಣೇಶ್ ಇರೋದು, ಪ್ರಸಾದ್ ಇರ್ಬೋದು, ನಮ್ಮ ನಂಜಪ್ಪ, ಇವೆಲ್ಲ ಹಳೆ ಹಳೆ ಜನ ಇವತ್ತು ಇವೆಲ್ಲ ಕೂತು ವೇದಿಕೆ ಮೇಲೆ ನೋಡ್ತಾ ಇದ್ದೀನಿ ನಾನು. ಸಿದ್ದರಾಮಯ್ಯನವರು 4 ವರ್ಷಗಳ ಕಾಲ ಎಲ್ಲ ಸಮಾಜಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅನ್ನಕ್ಕಂಥದಕ್ಕೆ ಇವತ್ತು ಗುಂಡ್ಲುಪೇಟೆ ಮತ್ತು ನಂಜನಗೂಡು ಎರಡು ಕ್ಷೇತ್ರದಲ್ಲಿತ್ತು ಜನ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ನೀವು ಈ ಜಯ ನಮದಲ್ಲಿ ನಿಮ್ಮದು. ಬಸವಣ್ಣ ಹೇಳ್ತಾನೆ, ಎನ್ನ ನಾಮ ಕ್ಷೇಮ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಮ್ಮಿದ್ದೇ ಕೂಡಲ ಸಂಗಮ ದೇವ. ನೀವು ಬಳ್ಳಿ ಇದ್ದ ಹಾಗೆ ಇವರೆಲ್ಲರೂ ನಿಮ್ಮ ಕಾಯಿಗಳಿದ್ದ ಹಾಗೆ. ಇವತ್ತು ನೀವು ಕೈ ಹಿಡಿದಿದ್ದಕ್ಕೆ ಇವತ್ತು ನಾವಿಲ್ಲಿ ಬಂದು ಕೂತಿದ್ದೀವಿ. ನೀವು ಕೊಟ್ಟಂತ ಭಿಕ್ಷೆ ನಾವು ಬಂದು ಭಿನ್ನ ಹಾಕಿದ್ವಿ, ಆ ಭಿನ್ನಕ್ಕೆ ನೀವು ಭಿಕ್ಷೆಯನ್ನು ನೀಡಿದಿರಿ. ಆ ಭಿಕ್ಷೆ ಪ್ರಸಾದವೇ ಇವತ್ತು ನಿಮ್ಮ ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಕ್ಕೆ ನಾಂದಿ ಆಗ್ಲಿ ಅನ್ನಕ್ಕಂಥ ಮಾತನ್ನು ಹೇಳಿ ಕಾರ್ಯಕರ್ತರಿಗೆ ಹೇಳ್ತೇನೆ, ಯಾವತ್ತು ಹುರುತುಂಬಕ್ ಹೋಗಬೇಡಿ. ಯಾಕಂದ್ರೆ ಇದು ಸಣ್ಣ ಕುಸ್ತಿ, ದೊಡ್ಡ ಕುಸ್ತಿ 18ರಲ್ಲಿದೆ. ಏನೋ ಗೆದ್ದಿದ್ದೀವಿ ಅಂತ ಹೇಳಿ ನಾವ್ ಯಾರು ತೆಗಳೋದ್ ಬೇಡ, ಯಾರಿಗೆ ಹೀಯಾಳಿಸೋದ್ ಬೇಡ, ಅವರನ್ನ ಮನವೊಲಿಸ್ತಕ್ಕಂಥದಕ್ಕೆ ಪ್ರಯತ್ನ ಪಡಿ. ನಮ್ಮಿಂದ ಯಾರು ದೂರ ಇದ್ದಾರೋ ಅವರನ್ನು ಒಲಿಸ್ಕೊಳ್ತಕ್ಕಂಥದಕ್ಕೆ ಪ್ರಯತ್ನ ಪಡಿ. ಅದು ಇವತ್ತು ಗೀತಕ್ಕನವರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ತಾಯಿ ನಿಮಗೆ ಓಟ್ ಕೊಟ್ಟವರು, ಕೊಡದೇ ಇದ್ದವ್ರು ಇದ್ರು ಕೂಡ ಅವ್ರ ಮನೆಗೂ ಕೂಡ ಹೋಗಿ, ಹಣ ಈ ಸಲ ನನಗೆ ಕೊಡ್ಲಿಲ್ಲ, ಮುಂದಿನ ಸಲ ಆದ್ರೂ ನನ್ನ ಕೈ ಹಿಡಿ, ನಾನ್ ನಿನ್ ಸೇವೆ ಮಾಡಕ್ ಸಿದ್ಧವಾಗಿದ್ದೇವೆ ಅಂತ ಹೇಳಿ ಕೇಳ್ತಕ್ಕಂಥ ಕೆಲಸವನ್ನ ನೀವು, ಕಾರಣ ಇವತ್ತು ನಾವು ಶಕ್ತಿಯಿಂದ ನಿಮ್ಮ ಮನಸ್ಸನ್ನು ಗೆಲ್ಸಕ್ಕಾಗಲ್ಲ, ಪ್ರೀತಿಯಿಂದ ಮನವನ್ನ ಗೆಲ್ಲಬಹುದು.
ಹಿಂದೆ ಒಬ್ಬ ದೊಡ್ಡ ಡಿಕ್ಟೇಟರ್ ಇದ್ದ ಮುಸ್ಲೋನಿ ಅಂತ, ಅವನ ಸಿನಿಮಾದಾಗ ಹಾಡು ಹಾಕಿದಾಗ ಎಲ್ಲರೂ ಎದ್ದು ನಿಂತ್ಕೋಬೇಕು. ಮುಸ್ಲೋನಿಗೆ ಅನ್ನಿಸ್ತು, ಎಲ್ಲರೂ ನನಗೆ ಎದ್ದು ನಿಂತ್ಕೊಂಡು ಗೌರವ ಕೊಡ್ತಾರೆ, ನಾನು ಹೋಗ್ಬೇಕು ಅಂತ ಸಿನಿಮಾದಾಗ ಇವನು ಹೋಗಿ ಕೂತ್ಕೊಂಡ, ಜನ ಎಷ್ಟು ಗೌರವ ಕೊಡ್ತಾರೋ ನೋಡೋಣ ಅಂತ. ಹಾಡು ಹಾಕಿದ ತಕ್ಷಣ ಎಲ್ಲರೂ ಎದ್ದು ನಿಂತರು, ಇವ್ನು ಮುಸ್ಲೋನಿ ಕೂತೇ ಇದ್ದ. ಆ ಪಕ್ಕದವನು ಎದ್ದ ಹೇಳ್ದ, ಎದ್ದೇಳಪ್ಪ, ಬಡ್ಡಿ ಮಗನ್ ಫೋಟೋ ಬಂದಿದೆ, ಒದಗಿದ್ದಾರು ಎದ್ದೇಳಲ್ಲ ಅಂತ. ಆಗ ಮುಸ್ಲೋನಿಗೆ ಗೊತ್ತಾಯ್ತು, ಭಯದಿಂದ ನನ್ನ ಮೇಲೆ ಜನ ಪ್ರೀತಿ ಇಟ್ಟಿದ್ದಾರೆ ಹೊರತು ಪ್ರೀತಿಯಿಂದ ಜನ ನನ್ನ ಮೇಲೆ ಪ್ರೀತಿ ಇಟ್ಟಿಲ್ಲ. ಯಾವತ್ತು ನಾವು ಜನರನ್ನ ಪ್ರೀತಿ ವಿಶ್ವಾಸದಿಂದ ಸೇವೆಯಿಂದ ನಾವು ಗೆದ್ರೆ ಅದು ಶಾಶ್ವತವಾಗಿ ಅವರ ಮನಸ್ಸಿನಲ್ಲಿ ಇರುತ್ತೆ. ಪೋಸ್ಟರ್ಗಳಲ್ಲಿ ಇರೋದು ದೊಡ್ಡದಲ್ಲ, ಜನರ ಹೃದಯದಲ್ಲಿ ನಮ್ಮ ಫೋಟೋ ಅಚ್ಚಾಗಿರ್ಬೇಕು. ಆ ಕೆಲಸವನ್ನ ಇವತ್ತಿನ ದಿವಸ ನಮ್ಮ ಪಕ್ಷದ ನಾಯಕರಾದಂತ ಶ್ರೀಮಾನ್ ಪರಮೇಶ್ವರವರು, ಕಾರ್ಯಾಧ್ಯಕ್ಷರಾದಂತ ಶ್ರೀಮಾನ್ ಗುಂಡೂರಾಯರವರು ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಾಯಕರು, ಒಬ್ಬೊಬ್ಬರ ಹೆಸರು ಹೇಳಕ್ಕಾಗೋದಿಲ್ಲ. ಊಟದ ನಿಮಗೂ ಬಸವ ಜಯಂತಿಯ ಶುಭಾಶಯವನ್ನ ಇವತ್ತು ನೀವು ಕೊಟ್ಟು, ಎಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ನನ್ನ ಸ್ನೇಹಿತನ ಚಿರಸಮಾಧಿ ಆಗಿದೆ, ಆ ಸಂದರ್ಭದಲ್ಲೂ ಕೂಡ ಸಮಾಧಿಯಲ್ಲೂ ಕೂಡ ಬಸವಣ್ಣನು ಕೂಡ ಇವತ್ತು ಆನಂದ ಪಡ್ತಾನೆ. ಸಮಗಾರ ಅರಳಯ್ಯ ಮಾದಾರ ಚೆನ್ನಯ್ಯ ಅವನ ಪಾಂಡಯ್ಯ ಓ ಎಂದು ಕರಿಯರಿ ಕೂಡಲ ಸಂಗಯ್ಯ, ಏನು ಕೂಗದಂತ ಬಸವಣ್ಣ ಇದೆಯೋ ಇವತ್ತು ಆ ಸುಪುತ್ರಿಗೆ ಇವತ್ತು ವಿಧಾನಸೌಧಕ್ಕೆ ಕಳಿಸೋದ್ರ ಮೂಲಕ ಶ್ರೀಮಾನ್ ಸಿದ್ದರಾಮಯ್ಯನವರ ಕೈ ಬಲಪಡಿಸೋದ್ರ ಮೂಲಕ ಮುಂದಿನ ಮುಖ್ಯಮಂತ್ರಿ, ಹಿಂದೆ 7 ವರ್ಷದಿಂದ ಮುಂದಿನ ಮುಖ್ಯಮಂತ್ರಿ ಅಂತ ನಾನು ಹೇಳ್ದಾಗ ನನ್ನ ಮೇಲೆ ಕಸಿ ಬಿಸಿ ಹಾಕ್ತಿದ್ರು. ಏನ್ ಮಾಡೋದು, ಬಜಾರಲ್ಲಿ ಹೋಗುವಂತ ಮಾಲೆ ಅದು, ಬೇರೆ ಮಾಲಿದ್ರು ನಾವು ಏನಿದ್ರು ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಇವತ್ತು ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಇಟ್ಟಂತ ವಿಶ್ವಾಸಕ್ಕೆ ಇವತ್ತು ಇಡೀ ಎಲ್ಲ ಕಡೆ ಮೋದಿ ಗಾಳಿ ಬಂದ್ರು. ಶ್ರೀಮಾನ್ ಸಿದ್ದರಾಮಯ್ಯ ಹೇಳಿದ್ರು, ಯಡಿಯೂರಪ್ಪ ಕರ್ನಾಟಕ ಬಸವನ ನಾಡು, ಈ ನಾಡಿನಲ್ಲಿ ಮೋದಿ ಗಾಳಿ ಬೀಸಲ್ಲ, ಇಲ್ಲಿ ಬಸವಣ್ಣನ ಗಾಳಿ, ಕನಕನ ಗಾಳಿ, ವಾಲ್ಮೀಕಿ ಗಾಳಿ ಬೀಸತ್ತೆ ಹೊರತು ಮೋದಿ ಗಾಳಿ ಬೀಸಲ್ಲ ಅನ್ನಕ್ಕಂತ ಮಾತನ್ನು ಹೇಳಿದ್ರು. ಇವತ್ತು ನಾನು ಪಕ್ಷದ ಅಧ್ಯಕ್ಷರಿಗೆ, ಕಾರ್ಯಕರ್ತರಿಗೆ ಹೇಳ್ತೇನೆ, ಗುಂಡ್ಲುಪೇಟೆ ನಂಜನಗೂಡಲ್ಲಿ ಏನ್ ಪ್ರಚಾರ ಆಗಿದೆಯೋ ಇದೇ ರಾಜ್ಯದ 224 ಕ್ಷೇತ್ರದಲ್ಲಿ ನಾವು ಮಾಡಿದ ಕೆಲಸ ಪ್ರಚಾರ ಮಾಡ್ಕೊಂಡು ಬಂದ್ ಮನೇಲಿ ಕೂತ್ರು ಕೂಡ ಅವತ್ ನಾನು ಹೇಳಿದ್ದೆ, ಹಸ್ತದ ಗುರುತಿಗೆ ಬಟನ್ ಒತ್ರಿ, ಟೈ ಅಂದ್ರೆ ಬಿಜೆಪಿ ಕುಯ್ ಅನ್ನತ್ತೆ ಅಂತ. ಇವತ್ತು ಅವ್ರು ಬೆಂಗಳೂರಿನಲ್ಲಿ ಕುಯ್ ಅಂತಾನೆ ಇದ್ದಾರೆ, ಆತ್ಮಲೋಕನ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಕ್ಕಂಥದ್ದು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ, ಪುರಂದರದಾಸರು ಹೇಳಿ ಹೋಗಿದ್ದಾರೆ. ಇವತ್ತು ಜನರಿಗೂ ನಮಗಿರ್ತಕ್ಕಂಥ ಸೂತಕ ಹೆತ್ತ ಸೂತಕ 10 ದಿನಕ್ಕೆ ತೀರುವುದು, ಸತ್ತ ಸೂತಕ 11 ದಿನಕ್ಕೆ ತೀರುವುದು, ಋಣ ಎಂಬವ ಸೂತಕ ಜನ್ಮ ಜನ್ಮಾಂತರ ಬಂಧನವಯ್ಯ ಅನ್ನಕ್ಕಂಥ ಮಾತನ್ನ ಇವತ್ತು ಮಾಧವ ಪ್ರಸಾದ್ ರವರಿಗೆ ನೀವು ಅವ್ರ ಪತ್ನಿ ತರೋದ್ರ ಮೂಲಕ ಮಾಧವ ಪ್ರಸಾದ್ ಸೇವೆ ಮಾಡಿ ಹೋದ್ರೂ ಚಿಂತೆ ಇಲ್ಲ, ಇವತ್ತು ಅವರ ಋಣವನ್ನು ನಾವು ತೀರಿಸ್ತೇವೆ ಅಂತೇಳಿ ಆ ಭವಬಂಧನವನ್ನ ನೀವೇನು ಇವತ್ತು ಆಶೀರ್ವದಿಸಿದಿರೋ, ದೇವರು ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ಮಳೆ ಬರ್ಲಿ, ಕೆರೆಗಳನ್ನು ತುಂಬಿಸ್ತೀವಿ ಅಂತ ಹೇಳಿ ಮಾನ್ಯ MB Patil ಹೇಳಿದ್ದಾರೆ. ಪಾಟೀಲ್ರೇ, ಗುಂಡ್ಲುಪೇಟೆ ಜನ ಭಾರಿ ಹುಷಾರು. ಯಾಕಂತ ಹೇಳಿದ್ರೆ ನಾವೇನೋ ಹೇಳಿದ್ವಿ ಮುಗಿದ್ವಿ, ಮುಂದೆ ಬಂದ ತಕ್ಷಣ ಇಲ್ಲಿ ಆನ್ಲೈನ್ ಇದ್ದಂಗೆ ನಾನು ಶಿವಾನಂದ ಸ್ವಾಮಿ ಕಾಲದಿಂದ ನೋಡ್ತಾ ಇದ್ದೀನಿ. ನೀವೆಲ್ಲರೂ ಆ ಕೆಲಸವನ್ನ ಈ ತಾಯಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.